ನಮಸ್ಕಾರ, ಯೂನಿವರ್ಸ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಈ ದೊಡ್ಡ ದೊಡ್ಡ ಹಾವು ಬರಾಕತ್ತಾವ್ರಿ, ಹಂದಿ ಬರಾಕತ್ತಾವ್ರಿ ಸರ್. ಮೇಲೆ ಮೇಲೆ ಜ್ವರ ಬರಾಕತ್ತೈತ್ರಿ ಸರ್ ನಮ್ಗೆಲ್ಲರಿಗೆ. ಮಕ್ಳಿಗೆ ಆರಾಮಿಲ್ಲ, ನಮ್ಗೆ ಆರಾಮಿಲ್ಲ ರೀ. ಅಡ್ಡಾಡಕ್ಕೆ ರೋಡ್ ಇಲ್ಲ ಸರ್.
ಮತ್ತು ಎರಡು ಎರಡು ಸಾವಿರ ರೂಪಾಯಿ ಹಾಕ್ತೀನಂತ ಸರ್. ಇವ್ರದ್ದೇನೋ ಎರಡು ಸಾವಿರ ರೂಪಾಯಿ ಕೊಡುದಿಲ್ಲ ಸರ್ ಅವರು. ಅದು ಸಿದ್ದರಾಮ ಹಾಕಿರ್ತಾರಲ್ಲ ಸರ್, ಅದು ಗೌರ್ಮೆಂಟ್ಲಿಂದ ಬಂದಿರ್ತೈತೆ ರೀ ಅಮೌಂಟ್. ಇವ್ರು ನಾನು ಕೊಟ್ಟಿನಿ, ಅದಕ್ಕೆ ನಿಮ್ಗೆ ಕಟ್ಟಕ್ಕೆ ಆಗೋದಿಲ್ಲ ಅಂತಾರೆ ಸರ್. ಅದಕ್ಕೆ ಏನು ಮಾಡೋದು ಸರ್ ಈಗ ನಾವು?
ಇವತ್ತು ನಾವು ಯೂನಿವರ್ಸ್ನ ವಿಶೇಷ ಕಾರ್ಯಕ್ರಮ ನೀವಿದ್ದಲ್ಲೇ ನಾವು ಎಂಬ ಕಾರ್ಯಕ್ರಮದಲ್ಲಿದ್ದೇವೆ. ನಾವು ಇವತ್ತು ವಾರ್ಡ್ ನಂಬರ್ ಐವತ್ತಾರರ ಏರಿಯಾದಲ್ಲಿ ಇರುವಂಥದ್ದು. ಬನ್ನಿ, ಇಲ್ಲಿ ಮಹಿಳೆಯರು ಇಲ್ಲಿಯ ವಾರ್ಡ್ನ ಆಗುತ್ತಿರುವಂಥ ತೊಂದರೆಗಳ ಬಗ್ಗೆ ಇವತ್ತು ಹೇಳಲಿದ್ದಾರೆ. ಬನ್ನಿ, ಅವ್ರ ಹತ್ರ ಕೇಳೋಣ. ಇಲ್ಲ ಅವ್ರಿಗೆ ಏನೇನು ಸಮಸ್ಯೆ ಆಗ್ತಾ ಇದೆ ಅನ್ನೋದನ್ನು ಅವ್ರ ಬಾಯಿಂದನೇ ಕೇಳ್ತೀನಿ. ಬನ್ನಿ.
ನಮಸ್ಕಾರ ರೀ ಸರ್. ಸರ್ ಅವ್ರು ಚ ಭಾರತೀಯರು ಸರ್.
ಮೇಡಮ್, ನಿಮ್ಮ ಹೆಸರೇನು? ಏನೇನು ಏನೇನು ಸಮಸ್ಯೆ ಆಗತೈತ್ರಿ ಮೇಡಮ್ ಇಲ್ಲಿ?
ಸಮಸ್ಯೆ ಸರ್, ಇಲ್ಲಿ ಒಂದು ಮನಿ ಸರ್, ಮನಿ ಬೀಳ್ಸಿದ್ರು ಸರ್. ಬೀಳ್ಸಿದ ಮೇಲೆ ಗಿಡ ಐತೆ ಸರ್. ಅದರಿಂದ ಗಿಡ ಬೀಳ್ಸಿದ ಮೇಲೆ ತೆಗಿ ಚೆಲ್ಲಿಲ್ಲ ಸರ್ ಅವ್ರು. ನಾವು ನಿನ್ನೆ ಚಂದ್ರಿಕಾ ಮೇಡಮ್ ಫೋನ್ ಹಚ್ಚಿದ್ರಿ. ಚಂದ್ರಿಕಾ ಮೇಡಮ್ ಇಲ್ಲ ನನಗೆ ಆಗೋದಿಲ್ಲ ತೆಗ್ಯಾಕ ಅಂತ ಹೇಳಿದ್ರೆ, ನಿಮ್ಗೆ ಆಗ್ಲಿಕ್ಕಂದ್ರೆ ಕಾರ್ಪೊರೇಷನ್ಗೆ ಅವ್ರು ಹೇಳ್ರಿ ಅಂದ್ರೆ ಏ ನಾ ಯಾರಿಗೂ ಹೇಳೋದಿಲ್ಲ ಅಂದ್ಲ, ಕಟ್ಟಾಕೂ ಆಗೋದಿಲ್ಲ ಸರ್. ಮತ್ತು ಗಣೇಶ ಚೌತಿನ್ಯಾಗ ಕಟ್ತೀರಿ ಅಂದ್ರೆ ಅದನ್ನು ಕೊಟ್ಟಿಲ್ಲ ಸರ್. ದಸರಾ ದೀಪಾವಳಿ ಮತ್ತು ಹೊಸ ವರ್ಷ ಬಂದು ಸರ್, ಯಾವಾಗ ಕಟ್ತಾರೆ? ನನಗೆ ಆಗೋದಿಲ್ಲ ಅಂತ ಸರ್. ಮತ್ತೆ ಹೆಂಗೆ ಮಾಡೋಣ ಸರ್ ಇದಕ್ಕೆ ನಾವು?
ಈಗ ಈಗ ಇದರಿಂದ ನಿಮಗೆ ಏನೇನು ತೊಂದರೆ ಆಗತ್ತೈತೆ ಮೇಡಮ್ ಇಲ್ಲಿ? ಏನು ಏನು ಸಮಸ್ಯೆ ಆಗತ್ತೈತೆ?
ಇಲ್ಲಿ ಹಾವುಗಳು ಬರ್ತಾರೆ ಸರ್, ಹಂದಿಗಳು ಬರ್ತಾರೆ ಸರ್, ಇಲ್ಲಿ ಯಜ್ಞ ಎಲ್ಲ ಬರ್ತಾರೆ ಸರ್. ಅಡ್ಡಾಡೋದು ಭಾಳ ಸಮಸ್ಯೆ ಐತೆ ಸರ್. ಮುದುಕ್ಯಾರ ವಯಸ್ಸಾದಾರ ಅವ್ರಿಗೂ ಭಾಳ ಸಮಸ್ಯೆ ಆಗ್ತದೆ ಸರ್. ಬ ಜಡ್ಡು ಬಂದ್ರೆ ಏನಾರ ಆದ್ರೆ ಅದಕ್ಕೆ ಯಾರು ಸರ್ ಜವಾಬ್ದಾರಿ ಸರ್? ಹೇಳಿ ಸರ್.
जाने को आता नहीं, रास्ता नहीं।
ಸಣ್ಣ ಸಣ್ಣ ಹುಡುಗರೆಲ್ಲ ಇಲ್ಲದೇ ರೋಡ್ನಾಗೆಲ್ಲ ಇಲ್ಲ ಇದೇ ರೋಡ್ನಾಗ ಅಡ್ಡಾಡ್ತಾರೆ.
ಸಣ್ಣ ಹುಡುಗರು ಎಲ್ಲ ಅಡ್ಡಾಡ್ತಾರೆ ಸರ್, ಇಲ್ಲೇ ಅಡ್ಡಾಡ್ತಾರೆ ಸರ್. ಎಲ್ಲ ಸಣ್ಣ ಮಕ್ಕಳು ಎಲ್ಲ ಅಡ್ಡಾಡ್ತಾರೆ ಸರ್. ಭಾಳ ಸಣ್ಣ ಎರಡು ವರ್ಷ ಮೂರು ನಾಲ್ಕೈದು ವರ್ಷ ಹುಡುಗರು ಅಡ್ಡಾಡ್ತಾರೆ ಸರ್. ಈಗೆಲ್ಲ ಡೆಂಗೆ ಜ್ವರ ಬಂದಾರೆ ಸರ್. ಅದಕ್ಕೇನೋ ಪ್ರಾಬ್ಲಮ್ ಆದ್ರೆ ಅದಕ್ಕೆ ಯಾರು ತಗೋತಾರೆ ಸರ್? ನಾವು ದುಡ್ಯಾಕ ಹೋದ್ ಸರ್, ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತೀವಿ ಸರ್.
ಗೀತ್ರಿ ಎಲ್ಲ ಅಡ್ಡಾಡ್ತಿರ್ತೀರಲ್ಲ, ನಮ್ಗೆ ಏನು ಸಮಸ್ಯೆ ಆಕೈತ್ರಿ ಮತ್ತೆ?
रोज बा हमारे बच्चे नन्हे नन्हे बच्चे हैं बा, यहाँ से फिरते हैं बच्चे, यहाँ से आना जाना वहाँ से करते हैं। क्या भी पकना चुको गिको पड़ा गिरा तो क्या करना। बच्चे गिच्चे सब भी ऐसी सांपा आ रहे हैं बा, डेंगू जरा आ रहा है, देखो ये सब भी लड़ रहे हैं मच्छरा गिचरा। ना सोने का चैन, ना दिन को चैन, ना रात को चैन, ऐसा हो रहा है इधर। बोले तो कौन भी सुन रहे नहीं, क्या नहीं, हमारी बात कौन मान रहे भी नहीं, नहीं करते नहीं छोड़ते, करते वहाँ का भंडे गए, हमें क्या करना है यहाँ। अब आने जाने वाले मैं फिसल को पड़ी तो।
ಮನೆ ಬೆಳೆಸಿದ್ರಿ ಮತ್ತು ಗಟ್ರ ಕಟ್ತೀವಂತ ನಮಗೆಲ್ಲ ಅನುಕೂಲ ಬೇಕು, ಮತ್ತು ನಿಮ್ಮದು ಮನೆಗಳೆಲ್ಲ ಹೋಗ್ತಾವ ಅರ್ಧ ಅರ್ಧ ಅಂದ್ರಿ. ಆಯ್ತು ರೀ ಸರ್, ಆಯ್ತು ಅಂದೆ ನಾವು. ಮತ್ತು ಗಿಡ ತೆಗೆದು ಹೋದ್ರಿ ಸರ, ಗಿಡದ ಹೊರಗೂ ಚೆಲ್ಲಿಲ್ಲ, ಎಲ್ಲ ಗಟ್ರನ್ಯಾಗ ಹಾಕೋದ್ರಿ. ಮೊನ್ನೆ ದೊಡ್ಡ ಮಳೆ ಬಂದು ಎಲ್ಲ ಮನೆ ಬಿದ್ದು ಮತ್ತು ಅಲ್ಲಿ ನೀರೆಲ್ಲ ನಿಂತು ಬಿಟ್ಟೈತ್ರಿ ಸರ್. ಈ ದೊಡ್ಡ ದೊಡ್ಡ ಹಾವು ಬರಾಕತ್ತಾವ್ರಿ, ಹಂದಿ ಬರಾಕತ್ತಾವ್ರಿ ಸರ್. ಮೇಲೆ ಮೇಲೆ ಜ್ವರ ಬರಾಕತ್ತೈತ್ರಿ ಸರ್ ನಮ್ಗೆಲ್ಲರಿಗೆ. ಮಕ್ಳಿಗೆ ಆರಾಮಿಲ್ಲ, ನಮ್ಗೆ ಆರಾಮಿಲ್ಲ ರೀ. ಅಡ್ಡಾಡಕ್ಕೆ ರೋಡ್ ಇಲ್ಲ ಸರ್. ಅದೇ ಏನು ಹೇಳಿದ್ರೆ ಅವ್ರಿಗೆ ನಮ್ಗೆ ಏನು ಇದು ನಮ್ಮ ಜವಾಬ್.
ಕೈ ಕಾಲು ಮುಕ್ಕೊಂಡ್ ಬರ್ತಾರೆ ಸರ್ ನಮ್ಗೆ ಓಟ್ ಹಾಕ್ರಮ್ಮ ಅಂತೇಳಿ ಓಟ್ ಹಾಕ್ತೀವಿ ಸರ್. ಓಟ್ ಹಾಕಿದ್ಮೇಲೆ ಗೆದ್ದು ಬಂದ್ಮೇಲೆ ಏನು ಮಾಡಿದಿಲ್ಲ ಸರ್. ಮತ್ತು ಎರಡು ಎರಡು ಸಾವಿರ ರೂಪಾಯಿ ಹಾಕ್ತೀನಂತ ಸರ್. ಇವ್ರದ್ದೇನೋ ಎರಡು ಸಾವಿರ ರೂಪಾಯಿ ಕೊಡುದಿಲ್ಲ ಸರ್ ಅವರು.
ಅದು ಸಿದ್ದರಾಮ ಹಾಕಿರ್ತಾರಲ್ಲ ಸರ್, ಅದು ಗೌರ್ಮೆಂಟ್ಲಿಂದ ಬಂದಿರ್ತೈತೆ ರೀ ಅಮೌಂಟ್. ಇವ್ರು ನಾನು ಕೊಟ್ಟಿನಿ, ಅದಕ್ಕೆ ನಿಮ್ಗೆ ಕಟ್ಟಕ್ಕೆ ಆಗೋದಿಲ್ಲ ಅಂತಾರೆ ಸರ್. ಅದಕ್ಕೆ ಏನು ಮಾಡೋದು ಸರ್ ಈಗ ನಾವು? ಹೀಗೆಲ್ಲ ಮಾತಾಡ್ತಾರೆ ಸರ್ ಅವ್ರು. ಹಾಂ, ಅದಕ್ಕೆ ಸರ್ ಮತ್ತು ಈಗ ನಮ್ಗೆ ಎರಡು ಎರಡು ಸಾವಿರ ರೂಪಾಯಿನೂ ನಮ್ಗೆ ಬರೋದಿಲ್ಲ ರೀ, ನಮ್ಮ ಅತ್ತೆರ್ಗೆ ಹೋಗ್ತೈತ್ರಿ ಅದು. ಎಲ್ಲರೂ ನಿಮ್ಗೆ ಎರಡು ಎರಡು ಸಾವಿರ ರೂಪಾಯಿ ಕೊಡ್ತೀವಿ ನಾವು, ಅದ್ರ ಸಲುವಾಗಿ ನಿಮ್ಗೆ ಕಟ್ಟಕ್ಕೆ ರೊಕ್ಕ ಇಲ್ಲ ನಮ್ಮ ಕಡೆ ಅಮೌಂಟ್ ಅಂತಾರೆ ಸರ್. ಓಟ್ ಬೇಕಂದ್ರೆ ಕೈ ಕಾಲು ಮುಕ್ಕೊಂಡು ಬರ್ತಾರೆ ಸರ್, ಓಟ್ ಹಾಕಮ್ಮ ಅದು ಹಾಕಮ್ಮ ಅಂತಾರೆ. ಹಾಕಿದ ಮೇಲೆ ಏನೂ ಮಾಡೋದಿಲ್ಲ, ನೀವೇನು ನಂಗೆ ಓಟ್ ಹಾಕಿಲ್ಲ ಅಂತಾರೆ ಸರ್. ನೀವು ಹಾಕಿರೇನಂತ ಸರ್ ಆಕಿ. ನಾವು ಹಾಕಿದ ಮೇಲೆ ಅವ್ರು ಮುಂದೆ ಬಂದಾರೆ ಸರ್. ನಾವು ಹಾಕ್ಲಿಕ್ಕಂದ್ರೆ ಯಾರು ಬರ್ತಾರೆ? ಯಾರೂ ಬರೋದಿಲ್ಲ ಸರ್ ಇಲ್ಲಿ. ಹಾಂ, ಏನಾರು ಹೇಳಕ್ ಹೋದ್ರೆ ಸರ್ ನಮ್ಗೆ ನನ್ನ ಕೈಲಿ ಆಗೋದಿಲ್ಲ ಅಂತ ಕುಲ್ಲ ಹೇಳ್ತಾಳೆ ಸರ್ ಆಕಿ. ನನ್ನ ಕೈಲಿ ಆಗೋದಿಲ್ಲ, ಎರಡು ವರ್ಷ ಸರ್ ಅಲ್ಲಿ ಮುಂದಿನ ಬಿದ್ದ ಈಗ ಕಟ್ಟಿರಿ ಸರ್. ಅದೇ ಯಾಕೆ ಕಟ್ಸಿದಮ್ಮ, ಇಲ್ಲಿ ಕಟ್ಸಿ ಅಂದ್ರೆ ನನಗೆ ಇಲ್ಲಿ ಆಗೋದಿಲ್ಲ ಕಟ್ಟಾಕ, ಅದು ನೋಡಕ್ಕೆ ಕಟ್ಟಿ ಅಂದ್ರೆ ಹ್ಞೂ ನೋಡಕ್ಕೆ ಕಟ್ಟಿನ ಅಂತ ಸರ್ ನನಗೆ ಉಲ್ಟಾ ಆಕಿ. ಅವ್ರು ನಮ್ಗೆ ಬೇಡ ಸರ್, ಅವ್ರು ಆ ಕಾರ್ಪೊರೇಟ್ರ್ ಇಲ್ಲಿ ಬೇಡ ಬೇಡ್ರಿ, ನಮ್ಗೆ ಬೇರೆಯವ್ರು ಹಾಕ್ಬಿಡ್ರಿ ಇಲ್ಲಿ, ಅವ್ರು ಬೇಡ ಅಂತ ಸರದ್ ಬಿಡು ಅಂತ ಹೇಳಿ ಸರ್ ಅವ್ರು.
ಒಟ್ಟಾರೆಯಾಗಿ ವಾರ್ಡ್ ನಂಬರ್ ಐವತ್ತಾರರ ಸ್ಥಳೀಯರು ಇಲ್ಲಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಿದ್ದಾರೆ. ಆದಷ್ಟು ಬೇಗ ಇಲ್ಲಿಯ ಕಾರ್ಪೊರೇಟರ್ ಆಗಲಿ ಈ ಸಮಸ್ಯೆಗೆ ಬಂದು ಸ್ಪಂದಿಸಿ ಆದಷ್ಟು ಬೇಗ ಇದಕ್ಕೆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬೇಕು. ಕ್ಯಾಮ್ರಾ ಪರ್ಸನ್ ಅಸ್ಲಾಂ ಜೊತೆ Venkatesh Das sir, Universal News, Hubballi.